ನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಹೋಯ್ ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಸದಾನಂದ ಕೋಣದಂತೆ ಮೈಯ ಹೊತ್ತನು.
ನಾನು ಕೋಣನಾಗಿದ್ದೇನಾ?
ಮತ್ತೆಂತದ?
ನೀವೇ ನೋಡ್ಲಿಕ್ಕೆ ಕಡಿಮೆ ಇದ್ರೆ ನೀವು ನೀವು ದಿವಸ ಊಟ ಮಾಡೋದು ನೋಡಿದ್ರೆ, ಮೂರ್ ಮೂರು ಬಾರಿ ಮುಕ್ಕುದು ನೋಡಿದ್ರೆ ಹಾಕೊಂಡವ್ರಿಗೆ ಮಂಡೆ ಬಿಸಿ ಆಗಿದೆ ಈಗ.
ಹೌದಪ್ಪ, ಹೀಗೆಲ್ಲ ನೀವೆಲ್ಲ ಹೇಳಿ ಹೇಳಿ ನಂಗೆ ಈಗ ಊಟವೇ ಸೇರುವುದಿಲ್ಲ.
ಪಾಪ ಊಟ ಸೇರುವುದಿಲ್ಲ, ದಿವಸ ಫಲಾಹಾರ, ಇಷ್ಟಿಷ್ಟು ಅವಲಕ್ಕಿ ಬಂದ್ಗೆದ್ದೆ.
ಮೊಸರಿತ್ತ
ಹಾ, ಬಾಯಿ ಒರೆಸ್ಕೊಳ್ಳಿ ಮೊಸರಿತ್ತ. ನನಗೆ ಕೋಣ ಅಂತ ಹೇಳಿದ್ರೆ ಕೆಂಚೂರು ರವಿಗೆ ಅಂತ ಹೇಳ್ತೀರಿ ನೀವು.
ಆ ಸಣ್ಣ ಕಥೆಯ ಪುಟ್ಟಿ, ಆ ಚಿನ್ನದಂತ ಕಟ್ಟಿ, ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ.
ಈ ಸಾಹಿತ್ಯ ಇನ್ನೊಮ್ಮೆ ಹೇಳಿ.
ಇದ ಆಯ್ತಾ?
ಹಾ,
ಆ ಸಣ್ಣ ಕಥೆಯ ಪುಟ್ಟಿ, ಆ ಸಣ್ಣ ಕಥೆಯ ಪುಟ್ಟಿ.
ಏನಾರ ಅಪ್ಪ ಇದ್ರಲ್ಲ, ಅದೇ ಅದು ಹೇಳ್ತಾ ಹೇಳ್ತಾ ಹಿಂದೊಮ್ಮೆ ಹೇಳಿ.
ಹಾ ಹಾ, ನಮ್ಮ ಗುರುಗಳ ಶೈಲಿ ಅದು.
ಅದಲ್ಲ, ಅಲ್ಲಿ ನೋಡ್ಕೊಂಡು ಹೇಳಿ ಅಲ್ಲಿ.
ಎಂತ ಕಾಣುದಿಲ್ಲ ಅದಲ್ಲಿ.
ಆ ಮಟ್ಟಿಗೆ ನೀವು ಬಹಳ ಬುದ್ಧಿವಂತ.
ಹ್ಮ್
ನಿಮಗೆ ಬೇಕು ಅಂತ ಕಂಡ್ರೆ ದೂರದಲ್ಲಿದ್ದರೂ ಸಣ್ಣದಾದ್ರೂ ಕಾಣ್ತದೆ, ಬೇಡ ಅಂತ ಕಂಡ್ರೆ ಹತ್ತಿರದಿದ್ರೂ ಕಾಣುವುದಿಲ್ಲ ನಿಮಗೆ.
ಹ್ಮ್ ಈಗ ಒಳ್ಳೆ ಮಾತಿನಲ್ಲಿ ಮುಂದೆ ಹೋಗ್ತೀಯ.
ಹಾ,
ಈಗ ನಿನ್ನ ಸ್ಥಳಕ್ಕೆ ಹೋಗ ಮುಂದೆ, ನಿನ್ನ ಜಾಗ
ಅದಕ್ಕೆ ಯಾರ ಸ್ಥಳ ಇದು? ರಾಮೇಶ್ವರ ದೇವಸ್ಥಾನ ಸ್ಥಳ ಅದು, ನಮ್ದಲ್ಲ.
ಇವತ್ತು ಇವತ್ತು.
ಹಾ, ಇವತ್ತು
ಹ್ಮ್ ಆ ಕಣ್ಣ ಹೋಗೋ ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ,
ಬಣ್ಣ ಬಳಿದು ಮಂಗ ಮಾಡುವ.
ಸದಾನಂದ ಬಣ್ಣ ಬಳಿದು ಭಂಗ ಮಾಡುವನು. ಹೋಯ್ ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಸದಾನಂದ ಕಾಣದಂತೆ ಕೈಯ ಕೊಡುವನು.
ನಮಸ್ಕಾರ ಸ್ವಾಮಿ, ಪರಿಚಯ ಆಯ್ತಾ?
ನಮಸ್ಕಾರ. ಇಲ್ಲಪ್ಪ,
ಹೇಗೆ ಕಾಣ್ತಾ ಇದ್ದೇನೆ?
ನೋಡಿದ್ರೆ ಈಗಷ್ಟೇ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಮಹೋನ್ನತವಾದಂತಹ ಪದವಿಯನ್ನು ಪಡೆದುಕೊಂಡು ಬಂದಾಗ ಉಂಟಪ್ಪ.
ಹಾ, ಹ್ಮ್, ನೂರಕ್ಕೆ ನೂರು ಸತ್ಯ.
ಹ್ಮ್ ಪಡ್ಕೊಂಡಿದ್ದೆಯಾ?
ಈಗಷ್ಟೇ ಪಡ್ಕೊಂಡು ಬಂದದ್ದು ನೋಡಿ ಇಲ್ಲಿ. ಹೌದು ಹೌದು.
ಹಾ, ಇಲ್ಲ.
ಯಾರು ಗೊತ್ತಾಯ್ತಾ? ಸಾಹಿತ್ಯ ರತ್ನಾಕರ ಸದಾನಂದ.
ಏ, ಅದ್ರೊಳಗೆ ನಿನ್ನ ಹೆಸರು ಯಾವ್ದು ಮರೆ?
ಸದಾನಂದ ಬಂದಂತ ಬಿರುದು ಭಾವನೆಗಳು.
ಉಳ್ದಿದ್ದ? ಅಯ್ಯಬ್ಬ.
ಹೌದು ಸ್ವಾಮಿ, ನೀವು ಕೇಳಿದ್ರಲ್ಲ, ಇದು ಪಡ್ಕೊಂಡು ಬಂದದ್ದು.
ಹ್ಮ್ ಹಾ ಹ್ಮ್ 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 ಹ್ಮ್
ಮೊದಲೆಲ್ಲ ಹೀಗಿಲ್ಲ, ಪಡ್ಕೊಳ್ಳುವುದಲ್ಲ, ಅವರಾಗಿ ಕೊಡುವುದು, ಅದಾಗಿ ಸಿಗುವುದು, ಈಗ ಪಡೆಯುವುದು.
ಹ್ಮ್ ಹ್ಮ್ ಯಾಕೆ?
ಯಾಕೆ ಈ ಮಾತು? ಮೊದಲೆಲ್ಲ ಈ ಸಮ್ಮಾನಕ್ಕೋ ಪ್ರಶಸ್ತಿಗೋ ಮಾನದಂಡ ಅಂತ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಮಾನದಂಡ ಅಂದ್ರೆ ಏನು? ಅವನು ಯಾವ ಕ್ಷೇತ್ರದಲ್ಲಿದ್ದಾನೆ, ಆ ಕ್ಷೇತ್ರದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಏನು ಸಾಧನೆ ಮಾಡಿದ್ದಾನೆ ಎನ್ನುವ ನೆಲೆಯಲ್ಲಿ ಸಮ್ಮಾನವೋ ಪ್ರಶಸ್ತಿಯೋ ಸಿಕ್ತಿತ್ತು, ಆಗ್ತಾ ಇತ್ತು.
ಹ್ಮ್ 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 ಹ್ಮ್
ಈಗ ಮಾನವೇ ದಂಡಾಗಿ ಹೋಗಿದೆ.
ಹೌದಪ್ಪ.
ಈಗ ಯಾವುದರಲ್ಲಾದ್ರೂ ಒಂದರಲ್ಲಿ ಹೆಸರು ಮಾಡಿದ್ರೆ ಸಾಕು, ಪುರುಸೊತ್ತೇ ಇಲ್ಲ.
ಹ್ಮ್ ಹ್ಮ್
ಮಾನವ ಅಭಿಮಾನಿಗಳ ಸಂಘ ತಯಾರಿ ಹಾಗೇ ಇತ್ತು, ಎಲ್ಲೋದ್ರೂ ಅವನಿಗೆ ಸನ್ಮಾನ.
ಹಾ ಹಾ
ಹೀಗೆ ಆಗ್ತಾ ಇರುವುದು ಈಗ ಒಟ್ಟು ಪ್ರಚಾರ ಬೇಕು ಅಂತ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಯಾರು ಕೊಡುವುದಿಲ್ಲ ಅಂತ ಗೊತ್ತಾಗಿ ನಾನೇ ಒಂದು ಐದು ಸಾವಿರ ಅವ್ರಿಗೆ ಕೊಟ್ಟೆ, ಒಂದು ಕೊಡಿ ಮಾರ್ರೆ ಅಂದೆ.
ಏ ದೇವ್ರೆ, ಅದನ್ನ ಮತ್ತೆ ಇಲ್ಲಿವರೆಗೆ ಬಂತ ಮರೆಯ.
ಹೇಳ್ರು ಸುಖ ಇಲ್ಲ ಅದು. ಈ ಪ್ರಪಂಚದಲ್ಲಿ ಬದುಕಬೇಕಾ, ಒಂದೇ ಶ್ರೀಮಂತನಾಗಿರಬೇಕು, ಇಲ್ಲ ಹೆಸರು ಮಾಡಿರ್ಬೇಕು, ಪ್ರಚಾರ ಬೇಕು.
ಹ್ಮ್ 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 ಅದೌದು. ಹ್ಮ್
ಪ್ರಚಾರ ಇಲ್ಲಂದ್ರೆ ಕಷ್ಟವೇ, ಸಂಪಾದನೆ ಆಗುವುದಿಲ್ಲ.
ಹ್ಮ್ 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 ಹ್ಮ್
ನಿಮಗೆ ಸಣ್ಣ ಉದಾಹರಣೆ ಕೊಡ್ಲಾ? ಒಬ್ಬ ಬಡವ ಹೊಟ್ಟೆಪಾಡಿಗಾಗಿ ಮನೆಯಲ್ಲೇ ರುಚಿಕರವಾದ ತಿಂಡಿಯನ್ನು ಮಾಡಿಕೊಂಡು ದಾರಿ ಬದಿಯಲ್ಲಿ ಸಣ್ಣ ಪೆಟ್ಟಿಗೆಯನ್ನು ಇಟ್ಕೊಂಡು ವ್ಯಾಪಾರ ಶುರು ಮಾಡ್ತಾನೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ತಿನ್ನುವ ಜನ ಎಷ್ಟು, ಕೊಡುವ ಹಣ ಎಷ್ಟು
ಹ್ಮ್ ಕೊಟ್ಟರು ಮೂರು ಪವಣೆ ಹಾ.
ಅಲ್ವಾ? ಅದೇ ದೊಡ್ಡ ಕಟ್ಟಡ ಆಗ್ಬೇಕು, ಹೊರಗಡೆ ದೊಡ್ಡ ಫಲಕ ಇರಬೇಕು, ಒಳಗೆ ಹೋದ ತಕ್ಷಣ ತಣ್ಣಗಾಗ್ಬೇಕು.
ಹ್ಮ್ ಹ್ಮ್ ಹವಾನಿಯಂತ್ರಿತ ಕೊಠಡಿ.
ಅಲ್ಲಿ ಹೋಗಿ ತಿನ್ನುವ ಜನ ಎಷ್ಟು, ಕೊಡುವ ಹಣ ಎಷ್ಟು?
ಒಂದಕ್ಕೆ ನಾಲ್ಕು ಪಟ್ಟು.
ಇಲ್ಲಿ ಸಿಗುವುದೇ ಅಲ್ಲಿ ಸಿಗುವುದು.
ಹ್ಮ್
ಆದ್ರೆ ನಾಲ್ಕು ಪಟ್ಟಲ್ಲಿ ಹೋಗ್ತದೆ.
ಹ್ಮ್
ಇಲ್ಲಿ ಕಡಿಮೆ ವ್ಯಾಪಾರ, ಅಲ್ಲಿ ಹೆಚ್ಚು ವ್ಯಾಪಾರ. ಯಾಕೆ?
ಯಾಕೆ?
ಅಲ್ಲಿ ಫಲಕ ಉಂಟು, ಇಲ್ಲಿ ಫಲಕ ಇಲ್ಲ, ಹೆಸರಿಲ್ಲ ಅಂತ.
ಹ್ಮ್ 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 ಹಾ ನಂದೆಂತ?
ಇನ್ನೂ ಉದಾಹರಣೆ ಬೇಕಾ? ಬೇರೆ ಯಾರದ್ದು ಬೇಡಪ್ಪ, ನಿಮ್ಮದೇ ಕೊಡುವ. ಕಳೆದ ವರ್ಷ ನಿಮ್ಮ ಬಗ್ಗೆ ನಾನೇ ಪ್ರಚಾರ ಮಾಡಿದವ, ನೀವು ಒಳ್ಳೆ ಪೂಜೆ ಭಟ್ರು ಅಂತೇಳಿ ಹಾಗೆ ಪ್ರಚಾರ ಮಾಡಿದ್ದೇ ಮಾಡಿದ್ದು.
ಹ್ಮ್ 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 ಹ್ಮ್
ನಿಮಗೆ ಈ ವರ್ಷ ಪುರ್ಸೊತ್ತುಂಟಾ? ಸತ್ತಾನ ಕತೆ ಕಾಣೋ ಹೋಮ ವಾಸ್ತು ಪೂಜೆ ಪೂಜ ವೈಕುಂಠ, ಪುರುಷೋತ್ತ ಇಲ್ಲ. ಮತ್ತೆ ದಿವಸ ಮದುವೆ ಈಗಂತೂ ತಗೊಳ್ಳಿ, ದಿವಸಕ್ಕೆ ಎಂಟರಿಂದ ಹತ್ತು ಆಗ್ಲಿ. ನೀವೇ ಹೇಳಿದ್ರಿ ನೀನು ಪ್ರಚಾರ ಮಾಡೋದ್ರಿಂದ ನನಗೆ ಒಳ್ಳೆ ಸಂಪಾದನೆ ಆಗಿದೆ ಮಾರಾಯ ಅಂತ ಹೇಳಿದ್ರೆ ಬಿಟ್ರೆ ಆದ ಸಂಪಾದನೆಯಲ್ಲಿ ನನಗೆ ಸ್ವಲ್ಪ ಕೊಡುವಂತ ವಿಚಾರ ಮಾಡಿದ್ರ ಯಾಕೆ?
ಹ್ಮ್ ಹೌದಪ್ಪ. ಹೇ, ನಿನಗೆಂತ ಕೊಡುದ ಮರೆಯ? ನೀನ ಬ್ರಹ್ಮಸ್ವ ಮುಟ್ಟುದು ಬಿಡ, ಕಣ್ಣೆತ್ತಿ ನೋಡುವುದಿಲ್ಲ.
ಹ್ಮ್ ಆ ಅದು ನಿಜವಾಗಿ ಹೌದು.
ಹ್ಮ್
ಬ್ರಹ್ಮೋತ್ಸವ ಮುಟ್ಟುವುದಿಲ್ಲ, ಕಣ್ಣೆತ್ತಿ ನೋಡುವುದೂ ಇಲ್ಲ.
ಹ್ಮ್
ಅದೇ ಬ್ರಾಹ್ಮಣರು ಬ್ರಹ್ಮ ಪ್ರಸಾದ ಅಂತ ಒಂದ್ ಲಕ್ಷ ಕೊಟ್ರೆ ತಗೊಳ್ಳು, ಒಳ್ಳೆ ಮನಸ್ಸು ನನಗುಂಟು, ಕೊಡಿ ನೋಡುವ,
ಹ್ಮ್ ಹಾ, ಕೊಡುವ ಕೊಡುವ. ಹ್ಮ್
ಕೊಡುವ ಕೊಡುವ ಅಲ್ಲ. ಹಾಗೆ ಸ್ವಾಮಿ, ಯಾರಿಗೆ ಹಣ ಬೇಡ ಹೇಳಿ, ಎಲ್ಲರಿಗೂ ಬೇಕು.
ಹ್ಮ್ ಹ್ಮ್ ಹೌದಪ್ಪ.
ಮೊದಲು ಹೇಗಿತ್ತು ಕೇಳಿ, ಪ್ರಚಾರ ಎನ್ನುವ ಮಾಧ್ಯಮಗಳು ಮೊದಲಲ್ಲಿ ನಮ್ಮದನ್ನು ಇನ್ನೊಬ್ಬರು ನೋಡಿ ಸಂತೋಷ ಪಟ್ಟು ಅವರೇ ಪ್ರಚಾರ ಕೊಡ್ತಾ ಇದ್ರು, ಇಂಥವ ಹೀಗೆ ಮಾಡಿದ್ದಾನೆ ಅಂತ.
ಹಾ ಹ್ಮ್ ಹಾ ಹಾ ಹ್ಮ್ ಹ್ಮ್
ಈಗ ಹಾಗಲ್ಲ, ಅವರವರದ್ದು ಅವರೇ ಪ್ರಚಾರ ಕೊಟ್ಕೊಳ್ಳೋದು. ಈಗ ಹಿಡ್ಕೊಳ್ಳೋದು, ನಾನು ಇವತ್ತಿನ ಹೀಗೆ ಮಾಡಿದ್ದೇನೆ, ನಾನು ಇದನ್ನು ಮಾಡಿದ್ದೇನೆ, ಹಾಗೆ ಸುಮ್ಮನೆ ಅದು ಒಳ್ಳೇದುಂಟು ಅಂತ ಒಂದು ಒತ್ತೂರು ಇದ್ದೀರ ಮತ್ತದಕ್ಕೆ.
ಹಾಗೆ ಸುಮ್ಮನೆ. ಹ್ಮ್ ಹೌದಪ್ಪ.
ಅದಕ್ಕೆ ಸಾಹಿತ್ಯ ರತ್ನಾಕರ ಹೇಳುವುದು ಯಾರು ಕೊಟ್ಟದ್ದಲ್ಲ, ನಾನೇ ಹೇಳ್ಕತ್ತಿರ್ತಾ ಇದ್ದೆ ಈಗ ಅನಿವಾರ್ಯ ಅಂತ.
ಹ್ಮ್ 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 ಹೌದಪ್ಪ.
ಪ್ರಚಾರ ಬೇಕಲ್ಲ ಸ್ವಾಮಿ. ಹಾಗಂತ ಕೆಲಸ ಇಲ್ಲಂತಲ್ಲ, ಅರಮನೆಯಲ್ಲೇ ಕೆಲಸ, ಇರ್ಲಿಕ್ಕೆ ಬಾಡಿಗೆ ಮನೆ.
ಹ್ಮ್ ಹ್ಮ್ ಅಯ್ಯೋ ಪಾಪ.
ಪಾಪ ಹೇಳ್ಬೇಡಿ, ಪಾಪ ಹೇಳುದು ಯಾರಿಗೆ?
ಹ್ಮ್ ಹ್ಮ್
ತಿಂಗಳ ಕೊನೆಯಲ್ಲಿ ಕಷ್ಟಪಟ್ಟು ಬಾಡಿಗೆ ತುಂಬುವವನಿಗೆ.
ಹ್ಮ್
ನಾನು ಇವತ್ತುವರೆ ಒಂದಾಣೆ ಬಾಡಿಗೆ ಕೊಟ್ಟ ಮಗನೂ ಅಲ್ಲ, ಕೊಡುವುದೂ ಇಲ್ಲ.
ಅಯ್ಯಯ್ಯ.
ನನಗೆ ಮನೆ ಕೊಟ್ಟ ಯಜಮಾನ ಅಂತವನೇ.
ಹ್ಮ್ ಅ,
ಜಿಪುಣ ಗ್ರೇಸರ, ಬಾಯಿಗೆ ನೀರು ಹಾಕುವುದಿಲ್ಲ, ಕೋಟಿಗಟ್ಟಲೆ ಹಣ ಉಂಟು.
ಅ, ಹ್ಮ್
ಆ ತಿಂಗಳ ಕೊನೆಯಲ್ಲಿ ಸರಿಯಾಗಿ ಬರ್ತಾ ಬಾಡಿಗೆ ಕೇಳಲಿಕ್ಕೆ.
ಹ್ಮ್ ಹ್ಮ್
ಅವನು ಬಂದಾಗ ನಾನೊಂದು ಕತೆ ಹೇಳು, ನನ್ನ ಕತೆ ಅವ್ನು ಕೇಳುತ್ತ ತಲೆ ಬಿಸಿ ಮಾಡ್ಕೊಂಡು ಹೋಗ್ತಿರ್ತ.
ಹ್ಮ್ ಹಾ
ಮನೆ ಹೋದ್ಮೇಲೆ ನೆನಪಾಗುದು ಅವನಿಗೆ, ನಾ ಬಾಡಿಗೆ ಕೇಳಲಿಕ್ಕೆ ಬಂದವ ಅಂತೇಳಿ.
ಹ್ಮ್ ಹಾ ಹಾ
ಮತ್ತೆ ತಿರುಗಿ ಬರ್ತಾ, ತಿರುಗಿ ಬರೋದ್ರೊಳಗೆ ನಾವು ಇಲ್ಲಿ ಇಲ್ಲ.
ಹಾ
ಒಂದು ಕೆಲವು ತಿಂಗಳಾಯ್ತು ನೋಡಿ, ಬಾಡಿಗೆ ಕೊಡದೆ ಜೀವನ ಹೋಗ್ತಾ ಉಂಟು.
ಹ್ಮ್
ಏನೂ ಸಿಗಲಿಲ್ಲ ಅಂತಲ್ಲ, ಇದು ಮೊನ್ನೆ ಸಿಕ್ಕಿದ್ದು ನೋಡಿ ಪ್ರಶಸ್ತಿ.
ಏ ಹುಲಿ ಉಗ್ರ ಕಂಡ ಹಿಡಿದು ಒಳಗಾಗ್ತು ನೋಡಿ ನಿನ್ನ.
ಹೌದಾ? ಈಗ ಒಳಗೆ ಹಾಕೋರು ಮೊದಲು ಕೇಳುವುದೇನಪ್ಪ, ಇದು ನಿನಗೆ ಎಲ್ಲಿಂದ ಬಂತಪ್ಪ?
ಏನಂತ?
ನಿನಗೆ ಅಪ್ಪ ಕೊಟ್ಟನು, ಅಜ್ಜ ಕೊಟ್ಟನು, ಮುತ್ತಾತ ಕೊಟ್ಟನು ಕೇಳುದಲ್ವಾ?
ಹ್ಮ್ ಹೌದಪ್ಪ.
ನನಗೆ ಮನುಷ್ಯ ಕೊಟ್ಟದ್ದೇ ಅಲ್ಲ, ನಂಗೆ ಹುಲಿಯೇ ಕೊಟ್ಟದ್ದು,
ಮತ್ತೆ ಹುಲಿಯ? ಎಲ್ಲಿ ಹುಲಿ ಮರೆಯದ?
ಬೇಡೂರು ಹುಲಿ.
ಅಯ್ಯಪ್ಪ.
ಹಾಗಾಗಿ ನಮಗೆ ಸಮಸ್ಯೆ ಇಲ್ಲ.
ಹ್ಮ್
ನಾನು ಹಾಕೊಂಡು ತಿರ್ತೆ ಅಂತ ನೀವು ಹಾಕೊಂಡು ತಿರ್ಗಬೇಡಿ, ಅಪಾಯ ಉಂಟು.
ಹ್ಮ್ ಹ್ಮ್
ಇರ್ಲಿಕ್ಕೆ ನಮ್ಮಲ್ಲಿ ಕೆಲವರ ಹತ್ರ ಎಲ್ಲ ಹುಲಿ ಉಗುರು ಇತ್ತು ಮೊದಲು, ಈಗ ಎಲ್ಲಿ ಹೋಯ್ತಂತಿಲ್ಲ ಅದು.
ಹ್ಮ್ ಆ
ಪಾಪ ಆ ಹುಲಿ ಉಗುರಿಗೆಲ್ಲ ದಪ್ಪ ಚಿನ್ನೆಲ್ಲ ಕಡ್ಸ್ಕೊಂಡು ಅವತ್ತಿ ಬೇಕವರಿಗೆ, ಈಗೆಲ್ಲ ಕಡಿಗೊಳಗಿರ್ತದೆ.
ಹ್ಮ್
ಹಾಗೆ ಏನೇ ಇರಲಿ, ಸಂಪಾದನೆ ಹೊರಟವ ನಾನು, ನಿಮ್ಮ ಮುಖ ನೋಡಿ ಹೊರಟಿದ್ದೇನೆ.
ಹ್ಮ್ ಹ್ಮ್
ಏನಾದ್ರೂ ಆದ್ರೆ ತೊಂದರೆ ಇಲ್ಲ, ಇಲ್ಲ ಬ್ರಹ್ಮಾಸ್ತ್ರ ಕೈ ಕೊಡ್ತ್ಯಾ?
ಹ್ಮ್ ಹ್ಮ್ ಮುರುದಿಯೋಯ್ ಬಂದನು ಪಂಚಮೂರುತಿಯು ಅಂಧದಂದದಿ ಕಪ್ಪಿದೆ ಅವನ ಕಿರುತಿಯೋ.
ಆಹಾ.
ಮಂದ ಬುದ್ಧಿಯ ಜಾಣನವನು, ಮಂದ ಬುದ್ಧಿ ಬುದ್ಧಿ ಮಂದ ಬುದ್ಧಿ
ಸರಿಯಾಗಿ ನೋಡಿ ಹೇಳಿ, ಹೆಚ್ಚು ಕಡಿಮೆ ಆಯ್ತೇನೋ?
ಎಂತದವೇ ಮತ್ತೆಂತದ
ಎಂತ ಮಂದ ಬುದ್ಧಿಯ? ಮಂದ ಬುದ್ಧಿ ನಂದಲ್ಲ ಭಾಗವತ್ರಿ, ಅಲ್ಲ, ಮಂದ ಬುದ್ಧಿ ನಿಮ್ಮದು.
ಮತ್ತಿನಪ್ಪ ಇಂದ ಹ್ಮ್ ಯಾಕ
ಅದು ಅಲ್ಲದೆ ಹೋದ್ರೆ ಇಷ್ಟೊತ್ತಿಗೆ ಬಂದ್ಕೊಂಡು ಇಲ್ಲಿ ಕೂತ್ಕೊಂಡು ಹೋ ಅಂತ ಕೂಗ್ತಿದ್ರ.
ಪಾಪಿ ಮಗನೇ, ಮರ್ಯಾದೆ ಒಂಚೂರು ಮುಂದೆ ನಿವಾಳಿಸ್ತೀನಿ ನೀನ.
ನಾನು ಮುಂದೆ ನಿವಾರಿಸ್ತೇನೆ, ನೀವು ಹಿಂದೆ.
ಏ
ಸರಿ ಮಾಡಿ ಹೇಳಿ.
ಮಂದ ಬುದ್ಧಿಯ ಜಾಣನಿವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು. ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು.
ಸ್ವಾಮಿ ತಿರುಪತಿ ತಿಮ್ಮಪ್ಪ, ನನ್ನನ್ನು ಸರಿಯಾಗಿ ನೋಡಪ್ಪ. ನಾನು.